ನಾನು ಹುಟ್ಟಿ ಬೆಳೆದಿದ್ದು, ನನ್ನ ಸ್ಕೂಲಿಂಗ್ ಎಲ್ಲನೂ ಮಲ್ಲೇಶ್ವರಮಲ್ಲೇ. ಸ್ಕೂಲಿಂಗ್ ಅಂದರೆ ಅದೊಂಚೂರು ಪಕ್ಕದ ಏರಿಯಾ ಶೇಷಾದ್ರಿಪುರಮ್, ಬಟ್ ಮೆಜಾರಿಟಿ ಎಲ್ಲನೂ ಮಲ್ಲೇಶ್ವರದಲ್ಲೇ. ನಾನು ಹುಟ್ಟಿದ್ದು ಸೆಕೆಂಡ್ ಕ್ರಾಸ್, ಅಂದರೆ ಅವಾಗ ನಮ್ಮ ಸೋದರತ್ತೆ ಮನೇಲಿ ಇದ್ವಿ. ಸೊ ಆ ಮನೇಲಿ ನಾನು ಹುಟ್ಟಿದ್ದು. ಆಮೇಲೆ ಅಪ್ಪ ಅಮ್ಮ ಈ ಮನೆ ಕಟ್ಟಿದ್ರು, ಇಲ್ಲಿಗೆ ಶಿಫ್ಟ್ ಆದ್ವಿ. ಪ್ರಾಬಬ್ಲಿ ಈ ಮನೆಗೆ ಬಂದಾಗ ನಂಗೆ ಒಂದು ಒಂದು ವರ್ಷದ ಮಗುನೋ ಏನೋ. ಸೊ ಅವತ್ತಿಂದ ಇವತ್ತುವರೆಗೂ ಇದೇ ಮನೇಲೇ ಇದ್ದೀವಿ. ನಂಗೆ ಈ ಈ ಜಾಗ ಈ ಜಾಗದ ಮೇಲೆ, ಅಂದರೆ ಈ ಮನೆ ಮೇಲೆ ತುಂಬ ಅಟ್ಯಾಚ್ಮೆಂಟ್. ಒಂಥರ ಹೇಳ್ತಾರಲ್ಲ, ಎಲ್ಲಾರು ಆಚೆ ಹೋಗಿ ಬಂತು ಅಂದರೆ thank God I am home ಅಂತ. ಆ ಥರ ಪರ್ಟಿಕ್ಯುಲರಾಗಿ ಮಲ್ಲೇಶ್ವರಂ ಅಂದ್ರೇ ಆ ಥರ ಅನಿಸುತ್ತೆ. ಆ್ಯಂಡ್ ಜೊತೆಗೆ ಈ ಮನೆಯೂ ಅಷ್ಟೇ. ಆ್ಯಂಡ್ ಇನ್ನೊಂದು ತಮಾಷೆ ಏನಂದ್ರೆ, ನಾವು ಹುಟ್ಟಿದ್ದ ನರ್ಸಿಂಗ್ ಹೋಮನು ಮಲ್ಲೇಶ್ವರಮಲ್ಲೇ ಇದ್ದದು. ಸೊ ಎಲ್ಲ from my childhood till now, from first cross ಮಲ್ಲೇಶ್ವರಮಿಂದ sixth cross Malleshwaram, so ಆ ಇದರಲ್ಲೇ ನಡೆದಿದೆ. ಸೊ ಎಸ್ಪೆಷಲಿ ಈ ಮನೆ ಅಂತ ಬಂದಾಗ ಇದು ಸ್ವಲ್ಪ ಹಳೆ ಕಾಲದ ಸ್ಟೈಲ್ ಮನೆ ಆದ್ರೂ ಒಂಚೂರು ಚೂರು ಹಾಗೆ ಒಂದು ಸ್ವಲ್ಪ ಮಾಡ್ರನೈಸೇಷನ್, ಒಂಚೂರು ಚೂರು ಜಾಸ್ತಿ ಅಲ್ಲ, ಒಂಚೂರು ರಿನೋವೇಷನ್ ಎಲ್ಲ ಮಾಡಿಸಿದ್ದೀವಿ. ನನಗೆ ಸುಮಾರು ಜನ ಹೇಳೋರು, ಓ ನಿಂಗೆ ಬುದ್ಧಿ ಇಲ್ಲ, ಏನು ಇಷ್ಟು ದೊಡ್ಡ ಜಾಗ ಇಟ್ಕೊಂಡು ಒಂದು ಕಾಂಪ್ಲೆಕ್ಸ್ ಕಟ್ಟಿ ನೀವು, ಇಲ್ಲ ಒಂದು ಏನೋ ಅಪಾರ್ಟ್ಮೆಂಟ್ ಕಟ್ಬೋದು, ಕಾಂಪ್ ಇಲ್ಲ ನಿಮ್ಗೆ ಅದು ಎಲ್ಲ ಬೇಡ ಅಂದರೆ ಕಾಂಪ್ಲೆಕ್ಸ್ ಕಟ್ಟಿ ಮೇಲ್ಗಡೆ ಪೆಂಟ್ ಹೌಸ್ ಮಾಡ್ಕೊಳ್ಳಿ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಬಟ್ ನನಗೆ ಯಾವತ್ತೂ ಆ ಒಂದು ಥಾಟು ಕನ್ವಿನ್ಸೇ ಆಗಲಿಲ್ಲ. ಏಕೆಂದರೆ ನನ್ನ ಒಂದು ಪರ್ಸ್ನಾಲಿಟಿಗೆ ಹೆಂಗೆ ಅಂದರೆ, ನನ್ನ ಮನೆಯಿಂದ ಕಾಲು ಆಚೆ ಇಟ್ಟ ತಕ್ಷಣ ಭೂಮಿಗೆ ಸ್ಪರ್ಶ ಆಗಬೇಕು ಒಂಥರ. That I want that connection with mother earth. ಎಲ್ಲೋ ಅಪಾರ್ಟ್ಮೆಂಟಲ್ಲಿ ಎಲ್ಲೋ ಮೇಲಿತ್ತು ಅಂತಂದರೆ ಬಾಗಿಲು ತೆಗೆದು ಲಿಫ್ಟ್ ತೊಗೊಂಡೋ ಇಲ್ಲ ಮೆಟ್ಲು ಇಳ್ಕೊಂಡೋ ಬರಬೇಕು. ಆ್ಯಂಡ್ ಮೋರ್ ದನ್ that, ಈ ಗಾರ್ಡನ್, ಇಷ್ಟು ದೊಡ್ಡ ಓಪನ್ ಸ್ಪೇಸ್, ನೀವೇ ಹೇಳ್ದಂಗೆ ಇಲ್ಲಿ ಒಳಗಡೆ ಬಂದ್ಬಿಟ್ರೆ ಇಲ್ಲಿ ಮನೆ ಇದೆ, ಇಲ್ಲಿ ಇಷ್ಟು ದೊಡ್ಡ ಜಾಗ ಇದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಈಗಲೂ ತುಂಬ ಜನ ಆಶ್ಚರ್ಯ ಪಡ್ತಾರೆ, heart of the city, literally we are in the centre place, ಇಷ್ಟು ಜಾಗ ಇದೆಯಲ್ಲ ಅಂತ ಅಂದ್ಬಿಟ್ಟು. ನನಗೆ ಬೆಳಗ್ಗೆ ಎದ್ದು ನಾನು ಟೆರಸ್ಗೆ ಹೋಗಿ ನನ್ನ ಗಾರ್ಡನ್ ನೋಡಿದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ಒಂಥರ it's such a wonderful feeling. ಯಾಕೆಂದರೆ ನಂಗೆ ನೇಚರ್ ಅಂದರೆ ತುಂಬ ಇಷ್ಟ, ಗಿಡಗಳು ಅದೆಲ್ಲ ಕೆಲಸ ಮಾಡ್ತೀನ ಎಲ್ಲ ಕೇಳಬೇಡಿ, ಒಂದೊಂದ್ಸತಿ ಗಿಡಕ್ಕೆ ನೀರು ಹಾಕೋದು ಅದೆಲ್ಲ ಮಾಡ್ತೀನಿ. But I love plants, especially flowering plants. ತುಂಬ ಹೂವು ಬಿಟ್ಟಿದ್ರೆ, ಅದರಲ್ಲೂ ನೀವು ನೋಡಿದ್ರಿ ಬ್ರೈಟ್ ಕಲರ್ ಫ್ಲವರ್ಸ್, ಒಂಥರ ಕಲರ್ ಕಲರ್ ಕಣ್ಣಿಗೆ ನೋಡಿದ್ರೇ ಒಂಥರ ಹಬ್ಬ ಅನ್ನಿಸ್ಬೇಕು ಆ ಥರ. ಸೊ ಅಂಥದ್ದೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಸೊ ಹಾಗಾಗಿ ಈ ಮನೆ ಇರ್ಬೋದು ಅಥವಾ ನನ್ನ ಮಲ್ಲೇಶ್ವರಂ ಏರಿಯಾ ಇರ್ಬೋದು. ಸೊ ನನಗೆ ತುಂಬ ಒಂಥರ ವೆರಿ ಎಮೋಷ್ನಲ್ ಅಟ್ಯಾಚ್ಮೆಂಟ್. ಎಲ್ಲರೂ ಬ್ಯಾಂಗ್ಳೂರಿಯನ್ ಅಂತಾರೆ, ನಾನು I am a Malleshwarite ಅಂತ ಹೇಳ್ತೀನಿ. So I am deeply attached to Malleshwaram. ಹಿಂದೆ ಏನು ಬೇಡ, ನಮ್ಮ ರೋಡನ್ನೇ ಫಿಫ್ತ್ ಕ್ರಾಸ್ ಎರಡು ಕಡೆನೂ ದೊಡ್ಡ ದೊಡ್ಡ ಮರಗಳಿದ್ದು, ಒಳ್ಳೆ ಚಪ್ರ ಇದ್ದಂಗಿತ್ತು. ಎಷ್ಟು ಹಳೆ ಮರಗಳು. ಆ್ಯಂಡ್ ಇಡೀ ರೋಡ್ ಈ ಕಡೆ ಈ ರೋಡ್ ಎಂಡಲ್ಲಿ ನಿಂತ್ಕೊಂಡ್ರು ಆ ಕಡೆವರೆಗೂ ಒಳ್ಳೆ ಆ ಥರ ಒಂದು ಗ್ರೀನ್ ಇತ್ತು, ಗ್ರೀನ್ರಿ ಇತ್ತು. ಆ ಮರಗಳು ಒಂಥರ ಓವರ್ಲ್ಯಾಪಿಂಗ್ ಆ ಥರ ಇತ್ತು, ಅಷ್ಟು ಬ್ಯೂಟಿಫುಲ್ ಆಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಈ ಅಂಡರ್ ಪಾಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು. ಆವಾಗ ಸ್ವಲ್ಪ ನಾನು ಇಳಿದು ಬೇಕಾದಷ್ಟು ಪ್ರೊಟೆಸ್ಟ್ಗಳು ಮಾಡಿದೆ. ಇಲ್ಲಿ ಎಲ್ಲ ರೆಸಿಡೆನ್ಸ್ ಎಲ್ಲ ಸೇರಿಕೊಂಡು ಗಲಾಟೆಗಳು ಮಾಡಿದ್ವಿ. ಅಂದರೆ ಗಲಾಟೆ ಇನ್ the sense ಅದನ್ನು ಸ್ಟಾಪ್ ಮಾಡಬೇಕು, ಯಾಕೆಂದರೆ ಆನೆಸ್ಟ್ಲಿ ಸ್ಪೀಕಿಂಗ್ ಅವರು ಇದನ್ನು ಮಾಡಿದ್ರು, ಬಟ್ ಇವತ್ತುವರೆಗೂ ಅದರಿಂದ ಹಂಡ್ರೆಡ್ ಪರ್ಸೆಂಟ್ ಏನೂ ಉಪಯೋಗ ಆಗಿಲ್ಲ. ಅವ್ರು ಏನು ಟ್ರಾಫಿಕ್ನ ಪ್ರಿವೆಂಟ್ ಮಾಡ್ತೀವಿ ಅದೆಂತೆಲ್ಲ ಏನೇನು ಅದು ಸರಿ ಹೋಗತ್ತೆ ಅಂತ ಆ ಒಂದು ಭರವಸೆ ಮೇಲೆ ಮಾಡಿದ್ರು. ಆ ಆ ಇಶ್ಯೂಸ್ ಯಾವುದೊಂದೂ ಸಾಲ್ವ್ ಆಗಿಲ್ಲ. So I don't know what was the reason. ಅಷ್ಟು ಹಳೆ ಮರಗಳನ್ನ ಕತ್ತರಿಸಿ ಇದನ್ನೊಂದು ಕಾಂಕ್ರೀಟ್ ಜಂಗಲ್ ಥರ ಮಾಡಿ, ಆ್ಯಂಡ್ ಜೊತೆಗೆ ಮರಗಳು ಹೋದ ತಕ್ಷಣ ಡೆಫಿನೆಟ್ಲಿ ನೇಚರ್ಗೂ ಎಫೆಕ್ಟ್ ಆಗುತ್ತೆ. ಬಿಸಿಲು ಜಾಸ್ತಿ, ಮಳೆ ಮಳೆ ಟೈಮಲ್ಲಿ ಇದರಲ್ಲೆಲ್ಲ, and also all the drain problem ಎಲ್ಲನೂ ಸ್ಟಾರ್ಟ್ ಆಯಿತು. ಆ್ಯಂಡ್ ಈ ಈಗೇನಾಗುತ್ತೆ, ಅಂಡರ್ ಪಾಸ್ ಕೆಳಗೆ ಒಂದೊಂದ್ಸತಿ ತುಂಬ ಜೋರು ಮಳೆ ಬಂದಾಗ ಎಲ್ಲ ಅಲ್ಲಿ ವಾಟರ್ ಲಾಗ್ ಆಗೋಗುತ್ತೆ, ಎಲ್ಲ ಫುಲ್ಲು ಇದ್ದಿದ್ದು ಜಾಮ್ ಆಗೋಗುತ್ತೆ. So I don't know, it I felt it was a waste doing that. And especially ಅದಕ್ಕೆ ಎಷ್ಟು I think ಸುಮಾರು ಒಂದು ಐವತ್ತು ಅರವತ್ತು ಮರನೇ ಕತ್ತರಿಸಿದ್ರು ಏನೋ ಗೊತ್ತಿಲ್ಲ. ಇವರ ಯಾವುದೋ ಒಂದು ಉದ್ದೇಶಕ್ಕೆ ಮರಗಳು ಬಲಿ ಮಾಡಿದ್ರು. So definitely that is one point. ಆಮೇಲೆ ಇನ್ನೊಂದು ತುಂಬ ಬೇಜಾರಿನ ಸಂಗತಿ ಏನು ಅಂತಂದರೆ, ಈ ಫಸ್ಟ್ ಕ್ರಾಸ್ ಮಲ್ಲೇಶ್ವರಂ ಸೈಡಿಂದ ಈಗ ಹೋಗ್ತಾ ಹೋಗ್ತಾ ಹಾಗೆ ಆಗ್ತಾ ಇದೆ. ಇಲ್ಲಿರುವಂಥ ಎಲ್ಲ ರೆಸಿಡೆನ್ಸ್ಗಳು ಎಸ್ ಅವ್ರವ್ರಿಗೆ ಅವ್ರವ್ರದ್ದೇ ಆದ ಒಂದು ಪರ್ಸ್ನಲ್ ರೀಸನ್ಸ್ ಇರುತ್ತೆ. ಬಟ್ I don't know, ಎಲ್ಲರೂ ಇದು it was a residential area, ಅದನ್ನು ಎಲ್ಲರೂ ಕಮರ್ಷಿಯಲೈಸ್ ಮಾಡಿಬಿಟ್ಟಿದ್ದಾರೆ. ಪ್ರತಿಯೊಂದು ಇವಾಗ ನಾವು ಹಿಂದ್ಗಡೆ ಕ್ರಾಸ್ಗೆಲ್ಲ ಹೋಗಿ ನೋಡಿದ್ರೆ ಮನೆಗಳನ್ನೇ ಹಾಗೆ ಒಂದು ಕಮರ್ಷಿಯಲ್ ಪರ್ಪಸ್ಗೆ ರೆಂಟ್ ಔಟ್ ಮಾಡಿಬಿಟ್ಟಿದ್ದಾರೆ. ಅದರಿಂದ ಏನಾಗ್ತಾ ಇದೆ, ಪಾರ್ಕಿಂಗ್ ಸಮಸ್ಯೆ, ಆಮೇಲೆ ಈ ಟೂ ವೀಲರ್ನವರು ತುಂಬ ರ್ಯಾಶ್ ಆಗಿ ಹೋಗ್ತಾ ಇರ್ತಾರೆ, ಕಾರ್ಗಳಂತೂ ಹೆಂಗೆಂಗೋ ಪಾರ್ಕ್ ಮಾಡಿರ್ತಾರೆ, ನಡಿಯೋಕ್ಕೆ ಕೂಡ ಜಾಗ ಇರಲ್ಲ. ಎಲ್ಲರೂ ಮನೇನ ಈ ಥರ ಕಮರ್ಷಿಯಲ್ ಪರ್ಪಸ್ಗೆ ರೆಂಟ್ ಔಟ್ ಮಾಡೋದು, ಇಲ್ಲ ಎಲ್ಲ ಡೆಮಾಲಿಷ್ ಮಾಡಿ ಒಂಥರ ಚಿಕ್ಕ ಚಿಕ್ಕ ಮಿನಿ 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 ಕಾಂಪ್ಲೆಕ್ಸ್ಗಳು ಬರ್ತಾ ಇದೆ.
It is really sad ಒಂಥರ. ಆ ಒಂದು ಮುಂಚೆ ಮಲ್ಲೇಶ್ವರಂ ಯಾವ ರೀತಿ ಇತ್ತು, ಆ ಲುಕ್ಕೇ ಹೊಟ್ಟೋಗಿದೆ. ಎಸ್, ಜನಕ್ಕೆ ಜೀವನ ಮಾಡೋದಕ್ಕೆ ದುಡ್ಡಿನ ಅಗತ್ಯ ಇದೆ, ಆದರೆ ಅದು ನಮ್ಮ ಆ ದುಡ್ಡು ಬಂದ್ರೂ ನಾಳೆ ನಮ್ಮ ಒಂದು ಪರಿಸರನ, ಆರೋಗ್ಯನ ಹಾಳು ಮಾಡಿಕೊಂಡ್ರೆ ಆ ದುಡ್ಡು ಅದೆಲ್ಲ ಸರಿ ಮಾಡುತ್ತಾ ಅಥವಾ ಅದರಿಂದ ಅವ್ರಿಗೆ ಹೆಲ್ಪ್ ಆಗತ್ತಾ ನಮ್ಗೆ ಗೊತ್ತಿಲ್ಲ. So and also I feel ಗೌರ್ಮೆಂಟ್ನವರು they should bring in some sort of a restriction. ಈ ರೆಸಿಡೆನ್ಷಿಯಲ್ ಪ್ರಾಪರ್ಟೀಸ್ನ ಈ ಥರ ಕನ್ವರ್ಟ್ ಮಾಡಬಾರ್ದು ಅಂತ. ಏಕೆಂದರೆ ಎಲ್ಲ ರೀತಿಲೂ ಎಫೆಕ್ಟ್ ಆಗುತ್ತೆ ನಮಗೆ. ಒಂದು ಸುತ್ತಮುತ್ತಲು ಒಂದು ಏನಾದ್ರು ಒಂದು ಸಾಮಾನು ಬೇಕು ಅಂತಂದ್ರೂ ಮುಂಚೆ ಒಂದು ಈ ಚಿಕ್ಕದೊಂದು ಅಂಗಡಿಗಳಿರೋದು, ಈ ಶೆಟ್ರ ಅಂಗಡಿನೋ ಆ ಥರ ಏನಾದರೂ ಒಂದು ಸಾಮಾನು ತರಬೇಕು ಅಂದರೆ ಟೋಟ್ಲಿ ಎಲ್ಲ ಅಟ್ಮಾಸ್ಫಿಯರ್ ಚೇಂಜ್ ಆಗ್ತಾ ಇದೆ. ಇದಕ್ಕೆ ವೆದರ್ ಎಲ್ಲ ಅಪ್ಸೆಟ್ ಆಗುತ್ತೆ, ಕ್ರೈಮ್ ರೇಟ್ಗಳು ಜಾಸ್ತಿ ಆಗ್ತಾ ಇದೆ, ಆಮೇಲೆ ಈ ಡೊಮೆಸ್ಟಿಕ್ ಹೆಲ್ಪ್ಗಳು ಸಿಗಲ್ಲ, ಯಾಕೆಂದರೆ everything is so commercialised. And more than that ತುಂಬ ಎಲ್ಲ ಔಟ್ಸೈಡ್ ಕ್ರೌಡ್, ಎಸ್ಪೆಷಲಿ ಮಲ್ಲೇಶ್ವರಮಲ್ಲಂತೂ ಹೆಚ್ಚಾಗಿ ಅವಾಗೆಲ್ಲ ಒಂದು ಬ್ರಾಹ್ಮಿನ್ ಲೊಕ್ಯಾಲಿಟಿ ಅಥವಾ ಒಂದು ತಮಿಳ್ ಅಯ್ಯ ಈ ಅಯ್ಯರ್ಸು ಅಯ್ಯಂಗಾರ್ಸ್ ಆ ಥರ ಎಲ್ಲ ಜಾಸ್ತಿ ಇತ್ತು. ಈಗ ಕಾಣಿಸೋದೇ ಇಲ್ಲ, ಯಾರೂ ಇಲ್ಲವೇ ಇಲ್ಲ. ಬೇರೆ ಬೇರೆ ಭಾಷೆಯವರು, ಬೇರೆ ಬೇರೆ ಸ್ಟೇಟಿಂದ ಬಂದವರು ಎಲ್ಲರಿದ್ದಾರೆ. ಇರಬಾರ್ದು ಅಂತಲ್ಲ, ಖಂಡಿತ ನಮ್ಮಲ್ಲಿ ಒಂದು ಒಗ್ಗಟ್ಟಿರಬೇಕು, ಆ ಯುನಿಟಿ ಇರಬೇಕು. ಆದರೆ ಅವ್ರು ಬಂದು ಇವಾಗ ನಮ್ಮ ಮೇಲೆ, ಕರ್ನಾಟಕದವ್ರ ಮೇಲೆ ದಬ್ಬಾಳಿಕೆ ಮಾಡೋಕೆ ಶುರು ಮಾಡ್ಬಿಟ್ಟಿದ್ದಾರೆ. ಒಂದೊಂದ್ಸತಿ ಅನ್ಸುತ್ತೆ, ಇದು ನಿಜವಾಗ್ಲೂ ಮಲ್ಲೇಶ್ವರನ, ಬೆಂಗಳೂರ, ಕರ್ನಾಟಕನ ಅಂತ. ಯಾಕೆಂದರೆ ನಾವು ಅವ್ರ ಭಾಷೆ ಕಲ್ತ್ಕೊಂಡು ಮಾತಾಡಬೇಕು, ಇಲ್ಲಿ ನಮ್ಮ ತನ ಅನ್ನೋದೇ ಇವಾಗ ಇಲ್ಲದೆ ಇದ್ದಂಗೆ ಆಗೋಗಿದೆ.
ಹ್ಮ್.
ಸೊ ಹಾಗಾಗಿ main these are the things that ಏನೋ ಮಲ್ಲೇಶ್ವರಂ ಮುಂಚಿನ ಥರ ಇಲ್ಲ.
ಇಲ್ಲ ಅಂತ.
ಸೊ ಎಲ್ಲಿ ಹೋದ್ರೂ ನಮ್ಮಮ್ಮ ಕರ್ಕೊಂಡು ಹೋಗೋರು, ಇಲ್ಲ ಯಾರಾದರೂ ನಮ್ಮ ಅಪ್ಪನೋ ಇಲ್ಲ ನಮ್ಮ ದೊಡ್ಡಣ್ಣನೋ ಯಾರಾದರೂ ಜೊತೆಗಿರೋರು. ಸೊ ಹಾಗಾಗಿ ನಮ್ಮಮ್ಮನಿಗೆ ಎಲ್ಲಿ ಕಳ್ಸೋಕ್ಕೂ ಹೆದರಿಕೆ ನನ್ನನ್ನು. ಸೊ ಏನು ಆಟ ಆಡೋದಿದ್ರು ಕಾಂಪೌಂಡ್ ಒಳಗೆ, ಸ್ಕೂಲ್ಗೆ ನಮ್ಮ ತಂದೆ ಬಿಡೋರು, ವಾಪಸ್ ಕರ್ಕೊಂಬರೋರು.
ಹ್ಮ್.
ಸೊ ಯಾವಾಗಲೂ ಒಂಥರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಡ್ಯಾನ್ಸ್ಗೆ ಮನೆಗೆ ಬಂದು ಹೇಳ್ಕೊಡೋರು. ಸೊ ಎಲ್ಲ ಕಾಂಪೌ ಇದೆ ನನ್ನ, ಅದಕ್ಕೆ ಎಲ್ಲರೂ ರೇಗಿಸ್ತಾರೆ ಫೋರ್ಟ್ ಮಲ್ಲೇಶ್ವರಂ ಅಂತ. ಸೊ ಹಾಗಾಗಿ ಟೋಟ್ಲಿ ಎಲ್ಲ ಇಲ್ಲೇ. ಸಿನಿಮಾಗಳಿಗೆ ಹೋಗ್ತಾ ಇದ್ವಿ. ಅಫ್ಕೋರ್ಸ್ ಸಿನಿಮಾಗೆ ಹೋಯ್ತು ಅಂದರೆ ಇಡೀ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ವಿ. ಜಾಸ್ತಿ ತಿನ್ನೋದು ಅಂತಂದರೆ ಅವಾಗ ನಾನು I think ಇನ್ನೂ ಹುಟ್ಟಿರ್ಲಿಲ್ಲ ಅನ್ಸುತ್ತೆ. ನಮ್ಮ ಅಪ್ಪ ಏನೋ ಅಲ್ಲೆಲ್ಲ ಬಳೆಪೇಟೆಗೆಲ್ಲ ಕರ್ಕೊಂಡು ಹೋಗೋರಂತೆ ನಮ್ಮ ಅಣ್ಣಂದ್ರನ್ನು.
ಹ್ಮ್.
ಅಲ್ಲೆಲ್ಲೋ ನಮ್ಮದು ಬಳೆಪೇಟೆಯಲ್ಲಿ ಇದಿತ್ತು ಹೋಟೆಲ್, ಅಂದರೆ ಆ ಬಿಲ್ಡಿಂಗ್ ನಮ್ಮದು ಮಲ್ಬಾರ್ ಲಾಡ್ಜ್ ಅಂತ.
ಹ್ಮ್. ಓ ಹ್ಮ್.
ಸೊ ಅಲ್ಲಿ ಮಸಾಲೆ ದೋಸೆ ಫೇಮಸ್ ಅಂತೆ.
ಹ್ಮ್.
ಸೊ ದೋಸೆ ತಿನ್ಸ್ಕೊಂಡು ಆಮೇಲೆ ಅವ್ರಿಗೆಲ್ಲ ಗ್ರೇಪ್ ಜ್ಯೂಸ್ ಕುಡಿಸಿ ಏನೇನೋ ಅದೇ ಅವಾಗ.
ಹ್ಮ್. ಹ್ಮ್.
ಸೊ ನಾನು ಹುಟ್ಟಿದ ಮೇಲೆ ಸ್ವಲ್ಪ ಬೇರೆ ರೆಸ್ಪಾನ್ಸಿಬಿಲಿಟೀಸ್ ಅಂದರೆ ನಮ್ಮ ತಾತನ್ಗೆ ಅವಾಗ ಹುಷಾರಿತ್ತಿಲ್ಲ, ಅವ್ರ ಮನೇಲೇ ಇದ್ರು. ಸೊ ಹಾಗಾಗಿ ಆ ಥರದ್ದಕ್ಕೆ ನಾನು ಜಾಸ್ತಿ ಹೋಗಿಲ್ಲ. ಇಲ್ಲಿ ಜನಾರ್ದನ್ ಬೇಕ್ರಿ, ಅದು ವೆರಿ ಪಾಪ್ಯುಲರ್. ಸೊ ನನ್ನನ್ನೆಲ್ಲೂ ಕಳಿಸ್ತಾ ಇರಲಿಲ್ಲ. ಆದರೆ ಸೊ ಏನೇ ತಿನ್ನೋದು ಆ ಥರದ್ದೆಲ್ಲ ಇದ್ರು ಎಲ್ಲ ಮನೆಗೆ ಬರೋದು. ಸೊ ಅವಾಗೆಲ್ಲ ಜಾಸ್ತಿ ಶಾಪಿಂಗ್ ಅಂದರೆ ನಮ್ಮಮ್ಮ ಅದೇ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗೋರು ಬಟ್ಟೆಗಳು ತರಕ್ಕೆ ಅದಕ್ಕೆಲ್ಲ.
ಅಂದ್ರೆ ಆ ಥರ. ಹ್ಮ್ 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 ಹ್ಮ್
ಆಮೇಲೆ ಇಲ್ಲೇ ಮೇಯ್ನ್ ರೋಡಲ್ಲೇ, ಅಂದರೆ not even sixth cross ಅಲ್ಲ, ಇನ್ನು ಮುಂಚೆನೆ
ಹ್ಮ್
ಪ್ರಭಾತ್ ಟೈಲರ್ಸ್ ಅಂತಿತ್ತು. ಸೊ ಅಲ್ಲಿ ಸ್ಟಿಚ್ ಮಾಡಿಸೋ ಅಂಥ ಬಟ್ಟೆಗಳಾದರೆ ಅಲ್ಲೆಲ್ಲ ಹೊಲಿಸೋರು ಅಮ್ಮ.
ಹ್ಮ್ ಹ್ಮ್
ಸೊ ಅದೇ in and around this place, ಸ್ವಲ್ಪ ಆಚೆ ಅಂತಂದರೆ ಅದೇ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿಗೆಲ್ಲ ಅಷ್ಟೇ.
ಹ್ಮ್ ಆ ಥರ ಏನಾದರೂ?
ನಿಜವಾಗ್ಲೂ ಹೇಳಬೇಕು ಅಂದರೆ ಎಲ್ಲೂ ಇಲ್ಲ. ತುಂಬಾ ಒಂಥರ ಬೇಜಾರಾಗುತ್ತೆ. ಯಾಕೆಂದರೆ ಇಲ್ಲಿ ಸುತ್ತಮುತ್ತಲು ಯಾವುದೊಂದು ಪಾರ್ಕ್ ಕೂಡ ಇಲ್ಲ.
ಹ್ಮ್
ಈಗ ಒಂದು ಏಯ್ಟೀನ್ತ್ ಕ್ರಾಸ್ ಹತ್ರ ಎಲ್ಲ ಒಂದಿದೆ, ಅಂದರೆ probably sixteen seventeen cross M L A school ಹತ್ರ ಎಲ್ಲ.
ಹ್ಮ್
ಬಟ್ ಅಲ್ಲಿ ಹೋದ್ರೂ ಎಲ್ಲ ಟೈಮಲ್ಲೂ ಒಂಥರ ಬೇರೆ ಥರ ಕ್ರೌಡ್ ಇರುತ್ತೆ.
ಹ್ಮ್ ಹ್ಮ್
ಒಂದು ಎಲ್ಲೂ ಒಂದು ಕಂಡ್ಯೂಸಿವ್ ಅಟ್ಮಾಸ್ಫಿಯರ್ ಇಲ್ಲ. ಒಂಥರ ಧೈರ್ಯವಾಗಿ ಲೇಡೀಸ್ ವಾಕ್ ಮಾಡ್ಬೋದು ಅಥವಾ ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಬರೋ ಥರ ಅಂತ ಪಾರ್ಕ್ ಯಾವುದು ಮೇಂಟೈನ್ ಮಾಡಿಲ್ಲ. ಆ್ಯಂಡ್ ಇನ್ನು ನೆಕ್ಸ್ಟ್ ಅದು ಬಿಟ್ಟರೆ ಸ್ಯಾಂಕಿ ಟ್ಯಾಂಕ್, ಅಲ್ಲಿ ಕೇಳಲೇಬೇಡಿ. ಮುಂಚೆ ಅಲ್ಲಿ ವಾಕಿಗೆ ಹೋಗ್ತಾ ಇದ್ದೆ, ಬಟ್ ಈಗಂತೂ ಬರ್ತಾ ಬರ್ತಾ ತುಂಬ ಕ್ರೌಡೆಡು. ಆಮೇಲೆ ವಾಪಸ್ ಬರುವಾಗ ಆ ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಎರಡು ಅವರ್ ಮೂರು ಅವರ್ ಅಲ್ಲೇ ಹೊರ್ಟೋಗುತ್ತೆ. ಸೊ ವಾಕ್ ಮಾಡಿದ್ದೆಲ್ಲ ನಲಿಫೈ ಆಗೋಗುತ್ತೆ, ಆ ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಸ್ಟ್ರೆಸ್ ಆಗುತ್ತಲ್ಲ. ಸೊ ಅದಕ್ಕೆ ಇವಾಗ ಅದು ಕ್ಯಾನ್ಸಲ್. ಸೊ ಬ್ಯಾಕ್ ಟು ನನ್ನ ಕೋಟೆನೇ ಇವಾಗ. ಮೇಲೆ ಅದೇ ಟೆರೆಸ್ಗೆ ಹೋಗ್ತೀನಿ, ಅಲ್ಲಿ ಟ್ರೆಡ್ಮಿಲ್ಲು ಅದೆಲ್ಲ ಇದೆ.
ಹ್ಮ್
ಎಕ್ಸಸೈಸ್ ಸ್ವಲ್ಪ ಮುಡಿದ್ರೆ, ಸೋಂಬೇರ್ತನ ಇಲ್ಲದಿದ್ರೆ ಮಾಡ್ತೀನಿ, ಇಲ್ಲ ಮುಂದೆ ಒಂದು ಸತಿ ನಡೀತೀನಿ.
ಹ್ಮ್
ಬೆಳಗಿನ ಹೊತ್ತು ಕಂಪಲ್ಸರಿ ನನ್ನ ಎರಡು ಮರಿಗಳನ್ನ ನಾನೇ ವಾಕ್ ಕರ್ಕೊಂಡು ಹೋಗ್ತೀನಿ, ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಒಬ್ಳನ್ನ ಕರ್ಕೊಂಡು ಹೋಗ್ತೀನಿ, ಆಮೇಲೆ ಅವಳನ್ನ ಕರ್ಕೊಂಬಂದ್ಬಿಟ್ಟು ಅವನ್ನ ಕರ್ಕೊಂಡು ಹೋಗ್ತೀನಿ. So mornings you can catch me. ಇಲ್ಲ ಅಂದರೆ ಈ ಕಡೆಯಿಂದ ಹೋಗ್ಬಿಟ್ಟು ಒಂದು ಫಸ್ಟ್ ಕ್ರಾಸ್ವರೆಗೂ ಹೋಗಿ ಮತ್ತೆ ಹಾಗೆ ವಾಪಸ್ ಬಂದ್ಬಿಡೋದು. ಬೇರೆ ಎಲ್ಲ ಯಾಕೆಂದ್ರೆ ಇಲ್ಲಿ ಅಟ್ಲೀಸ್ಟ್ ಇನ್ನೂ ಸ್ವಲ್ಪ ಹಳೆ ಕೆಲವು ಒಂದು ಹಳೆ ಮನೆಗಳಿದೆ, ಆಮೇಲೆ ಕೆಲವ್ರು ಹಳಬ್ರು ಇನ್ನೂ ಇದ್ದಾರೆ. ಅಂದರೆ ಅವರು ನನ್ನನ್ನು ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ. So I feel little comfortable. ಈ ಕಡೆ ಎಲ್ಲ ಹೋಗ್ತಾ ಹೋಗ್ತಾ ಮತ್ತೆ ಶಾಪ್ಸು ಎಲ್ಲ ಒಂಥರ ಬೇರೆ ಬೇರೆ, I feel very uncomfortable.
Hmm
So ಅದೇ ರೋಡಲ್ಲಿ ಮುಂಚಿಂದನೂ ಏಯ್ತ್ ಕ್ರಾಸ್ ಮಲ್ಲೇಶ್ವರಂ ಏಯ್ತ್ ಕ್ರಾ ಈ ಕಡೆ ಅಂತ ನಾರ್ತ್ ಬ್ಯಾಂಗ್ಳೂರ್ ಅಂತ ಬಂದಾಗ ಶಾಪಿಂಗ್ ಎಲ್ಲ ಮಲ್ಲೇಶ್ವರಮು, ಆ ಕಡೆ ನಿಮ್ಗೆ ಜಯನಗರ, ಗಾಂಧಿ ಬಜಾರ್ ಆ ಥರ. ಸೊ ಮುಂಚಿಂದನೂ ಇತ್ತು ಮಲ್ಲೇಶ್ವರಂ ಏಯ್ತ್ ಕ್ರಾಸ್ ಆ ಕ್ರೇಜ್ ಇತ್ತು. ಜನತಾ ಹೋಟ್ಲು, ಆಮೇಲೆ ಈ ಅದೇ ನೀವು ಈ ಟ್ರೀಸ್ ಕೇಳಿದ್ರಿ, ವೀಣಾ ಸ್ಟೋರ್ಸು, ಜನತಾ ಹೋಟ್ಲು, ಆಮೇಲೆ ಪ್ಲಾಂಟರ್ಸ್ ಕೆಫೆ ಅಂತಿತ್ತು ಇಲ್ಲೇ ಫೋರ್ತ್ ಕ್ರಾಸ್. ಇವಾಗ ಅದೇ ಜಾಗದಲ್ಲೇ ಹಳ್ಳಿ ಮನೆ ಬಂದಿರೋದು.
ಹ್ಮ್
ಪ್ಲಾಂಟರ್ಸ್ ಕೆಫೆನಲ್ಲಿ ಇದು ಏನು ಕ್ಯಾಬೇಜ್ ವಡೆ ಅದೆಲ್ಲ ತುಂಬ ಫೇಮಸ್ ಅವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಹಾಂ, ಈ ಮೂರು. ಆಮೇಲೆ ಅಫ್ಕೋರ್ಸ್ ಕೃಷ್ಣ ಭವನ್, ಸಂಪಿಗೆ ಥಿಯೇಟರ್ ಎದುರುಗಡೆ. ಇನ್ಯಾವುದಿತ್ತು? I think ಇದೆ ಅನ್ಸುತ್ತೆ ಮೇಜರ್ ಅವಾಗ ತುಂಬ ಪಾಪ್ಯುಲರ್ ಅಂದರೆ. ಅವಾಗಂತೂ ಬೇಕು ಅಂದಾಗಲೆಲ್ಲ ಎಮ್ ಜಿ ರೋಡಲ್ಲಿ ಮಧ್ಯದಲ್ಲಿ ನಿಲ್ಸ್ಬಿಟ್ಟು ಓಡಿ ಅಂತನ್ನೋರು ಸಾಂಗ್ಗೆ. ಎಮ್ ಜಿ ರೋಡಲ್ಲೂ ಓಡು, ಕಬ್ಬನ್ ಪಾರ್ಕಲ್ಲೂ ಓಡು. ಇವಾಗ ಇನ್ನೊಂದು ಥರ ಓಡ್ಬೇಕಾಗತ್ತೆ, ಯಾವನ್ ಕಾರು ಮೈ ಮೇಲೆ ಹತ್ತಿಸ್ಬಿಡ್ತಾನೋ, ಯಾವ ಬಸ್ ಹತ್ತಿಸ್ಬಿಡ್ತಾರೋ ಅಂತ ಆ ಥರ ಓಡ್ಬೇಕಾಗತ್ತೆ. ಸೊ ಇವಾಗ ಅದೆಲ್ಲ ಚಾನ್ಸೇ ಇಲ್ಲ. ಕಬ್ಬನ್ ಪಾರ್ಕಲ್ಲಿ ಶೂಟಿಂಗ್ ಅಂತಂದರೆ ಆವಾಗ ಡೆಫಿನೆಟಾಗಿ ನಾಲ್ಕು ಗಂಟೆ ಬೆಳಗ್ಗೆ ಪಿಕಪ್ ಇರೋದು. ಏಕೆಂದರೆ ನಾಲ್ಕು ಗಂಟೆ ಕರ್ಕೊಂಡು ಹೋಗಿ ಚಾಮುಂಡೇಶ್ವರಿಗೆ ಹೋಗಿ ಅಲ್ಲಿ ಅದೇ ಕಾಸ್ಟ್ಯೂಮ್ ಚೇಂಜ್ ಮಾಡಿ ಮೇಕಪ್ ಎಲ್ಲ ಹಾಕ್ಕೊಂಡು ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ ನಾವು ಅಲ್ಲಿ ಕಬ್ಬನ್ ಪಾರ್ಕಲ್ಲಿ ಒಂದು ಐದು ಕಾಲು ಅಂದರೆ ಅರ್ಲಿ ಮಾರ್ನಿಂಗ್ ಸನ್ರೈಸ್ ಆಗ್ತಾ ಇರುವಾಗ ಆ ಮರದಲ್ಲಿ ಒಂಥರ ಬೆಳಕು ಬಿದ್ದಾಗ ರೇಸ್ ಅದೆಲ್ಲ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಒಂದು ಐದೂವರೆ ಒಳಗೆ ಅಲ್ಲಿರ್ತಾ ಇದ್ವಿ. ಸೊ ಅವಾಗೆಲ್ಲ ಬೈಕೊಳ್ಳೋದು, ಅಯ್ಯೋ ಚಳಿಲಿ ಎಬ್ಬಿಸ್ತಾರೆ, ಇನ್ನು ನಿದ್ದೆ ಬರ್ತಾ ಇದೆ, ಕಣ್ಣು ಉರಿತಾ ಇದೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಅನ್ಸುತ್ತೆ ಅದು ಏನಂತಾರ, ಮತ್ತೆ ಆ ಸಾಂಗ್ಸ್ ಆಗಿರ್ಬೋದು, ಸೀನ್ ಆಗಿರ್ಬೋದು, ಸ್ಕ್ರೀನಲ್ಲಿ ನೋಡಿದಾಗ ಎಷ್ಟು ಚೆನ್ನಾಗಿತ್ತಲ್ವಾ ಅಂತ ಅಂದ್ಬಿಟ್ಟು. ಬಟ್ ಅಫ್ಕೋರ್ಸ್ ಅವಾಗ ನನಗೆ ಅಯ್ಯೋ ನಿದ್ದೆ ಬರ್ತಾ ಇತ್ತು, ನಿದ್ದೆ ಬರ್ತಾ ಇತ್ತು ಅನ್ನೋದು. ನಾವು I miss those things. I don't think ಆ ಥರ ಅಟ್ಮಾಸ್ಫಿಯರೇ ಇಲ್ಲ ಇವಾಗ. ಡೆವಲಪ್ ಆಗ್ತಾ ಇದೆ ನಿಜ, ಆದರೆ ಎಲ್ಲೋ ಒಂದೊಂದ್ಸತಿ ಅನ್ಸುತ್ತೆ ಅದು ಹೆಲ್ತಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಏಕೆಂದರೆ ನಮಗೆ ನಮ್ಮ ಒಬ್ಬ ಮನುಷ್ಯ ಒಂದು ಜೀವ ಬದುಕಬೇಕು ಅಂದರೆ, ಬ ಬದುಕಿರ್ಬೇಕು ಅಂದರೆ ಅದಕ್ಕೆ ಬೇಕಾಗುವಂಥ ಒಂದು ಮೂಲಭೂತ ಏನಿದೆ ಅದು ಆಕ್ಸಿಜನ್ ಇರ್ಬೋದು, ನೀರಿರ್ಬೋದು, ಅದಕ್ಕೇನೆ ನಾವು ಏನೋ ಹೊಡೆತ ತರ್ತಾ ಇದೀವಿ. ಅದೇ ಇಲ್ಲದೆ ಇದ್ಮೇಲೆ ಹೆಂಗೆ ಬದುಕಕ್ಕೆ ಸಾಧ್ಯ? ಇವಾಗ ಬೆಂಗಳೂರಲ್ಲಿ ಆಗ್ತಾ ಇರೋದು ಅದೇನೆ. ಎಲ್ಲೆಲ್ಲಿ ನೋಡ್ಲಿ ಇವತ್ತು ಖಾಲಿ ಸೈಟ್ ಇರುತ್ತೆ, ನಾಳೆ ಅದೊಂದು ಹದಿನೈದು ಮಾಡಿ ಅಪಾರ್ಟ್ಮೆಂಟ್ ಬಂದ್ಬಿಡುತ್ತೆ, ಇನ್ಯಾವುದೋ ಕಾಂಪ್ಲೆಕ್ಸ್ ಬರುತ್ತೆ, ಇನ್ಯಾವುದೋ ಮಾಲ್ ಬರುತ್ತೆ. ಮಾಲ್ಗಳು, ಅಪಾರ್ಟ್ಮೆಂಟ್ಗಳು ಕಟ್ಟಿ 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 ಏನು ಮಾಡ್ತೀರಾ? ಅಲ್ಲಿರೋದಕ್ಕೆ ಫಸ್ಟ್ ಜನ ಬೇಕು, ಆ ಜನಕ್ಕೊಂದು ದುಡಿಮೆ ಬೇಕು, ಅದೆಲ್ಲ ಕೊಂಡ್ಕೊಳ್ಳೋಕ್ಕೆ, ಶಾಪ್ ಮಾಡೋಕ್ಕೆ, ಫಾರ್ what ever reason. ಅದಕ್ಕೆ ಅದೆಲ್ಲ ಬೇಕು ಅಂದರೆ ಹೆಲ್ತ್ ನೆಟ್ಟಿಗಿರಬೇಕು. ಇವಾಗ ಏನಂತಾರೆ, ಬೇಕಾದ್ರೆ ಬಿಟ್ಟರೆ ಈವನ್ ಏನಂತಾರೆ ಗ್ರೇವ್ ಯಾರ್ಡಲ್ಲೂ ಏನಾದರೂ ಕಟ್ಬಿಡ್ತಾರೆ, ಆ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ ಜನ. So definitely it's not healthy growth. ಆಮೇಲೆ ಇವಾಗ ಜನಗಳಿಗೂ ಅಷ್ಟೇ, ಇವತ್ತು ಏನಂತಾರೆ ಎಲ್ರೂ ಏಕ್ದಮ್ ಇವತ್ತು ಕೆಲ್ಸಕ್ಕೆ ಸೇರ್ಕೋತಾರ, ನಾಳೆ ಕಾರ್ ತೊಗೊಂಡ್ಬಿಡ್ತಾರೆ, ನಾಡಿದ್ದು ಮನೆ ತೊಗೊಂಡ್ಬಿಡ್ತಾರೆ. ಆಸೆ ಇರಬಾರ್ದು ಅಂತಲ್ಲ, ಆದರೆ ಎಲ್ಲೋ ಒಂದು ಕಡೆ We have to pay attention. ಅದೇ ಈ ಟ್ರಾಫಿಕ್ಕು, ಈ ಕಂಜೆಷನ್ನು, ಪಲ್ಯೂಷನ್, ಅದು ಜನದ್ದು ತಪ್ಪು ಏನಂತಾರೆ ಅದರಲ್ಲಿ. ಅಫ್ಕೋರ್ಸ್ ಗೌರ್ಮೆಂಟ್ದು ಒಂದು ಕೈವಾಡ ಇದೆ. ಏಕೆಂದರೆ ಎಲ್ಲೋ ಒಂದು ಕಡೆ ಅವರು ಒಂದು ಲಿಮಿಟ್ ತರಬೇಕು. ಅಥವಾ ಈ ಕೆಲವು ಫಾರಿನ್ ಕಂಟ್ರೀಸಲ್ಲಿ ಒಂದು ವೆಹಿಕಲ್ ತೊಗೋಬೇಕು ಅಂದರೆ they make it very expensive. ಒಂದು ಲೈಸೆನ್ಸ್ ಸಿಗಬೇಕು ಅಂದರೆ ತುಂಬ ಅದನ್ನು ಡಿಫಿಕಲ್ಟ್ ಮಾಡ್ತಾರೆ, so that so that that they can prevent the number of vehicles on road. ಆ ಥರ some some things like that have to be done. ಆಮೇಲೆ ಇನ್ನೊಂದು, ಇಲ್ಲಿ ರೋಡ್ ಮಾಡ್ತೀವಿ, ಮೆಟ್ರೋ ಮಾಡ್ತೀವಿ ಅಂತ ಶುರು ಮಾಡಿದ್ರೆ ಅದಿನ್ನು ನಮ್ಮ ಮರಿ ಮಕ್ಳ ಕಾಲಕ್ಕೆ ಮುಗಿಸ್ತಾರೆ. ಸೊ ಈ ಥರ ಆಗ್ತಿದ್ರೆ ಎಲ್ಲಿಂದ ಇಂಪ್ರೂವ್ಮೆಂಟ್ ಆಗುತ್ತೆ?